ಪಬ್ಲಿಕ್ ವಾಯ್ಸ್, ಸಾರ್ವಜನಿಕರ ಧ್ವನಿ.
ತಾಲೂಕಿನ ಎಲ್ಲ ರೈತ ಬಾಂಧವರಿಗೂ ನಮಸ್ಕರಿಸಿ, ಏನು ಮೆಕ್ಕೆಜೋಳ ಖರೀದಿ ಕೇಂದ್ರ ಇನ್ನೂ ಪ್ರಾರಂಭ ಮಾಡದೇ ಇದ್ದಿದ್ದಕ್ಕೆ ಸುಮಾರು ರೈತರು ತಾವು ಬೆಳೆದಂಥ ಬೆಳೆನ ಕಣದಾಗ ಹಾಕ್ಕೊಂಡು, ಹೊಲದಾಗ ಹಾಕ್ಕೊಂಡು, ಜಾಗ ಇಲ್ಲದಕ್ಕೆ ನೋಡ್ತೀರಿ ನೀವು. ಪಾಪ ರೈತರ ಪರಿಸ್ಥಿತಿ ಏನಾಗ್ಬಿಟ್ಟದೆ ಅಂದ್ರೆ, ರೋಡ್ ಮ್ಯಾಗೆಲ್ಲಾನು ಎಲ್ಲಿ ಬೇಕಲ್ಲೇ ಹಾಕ್ತಾರೆ. ಯಾಕಂದ್ರೆ ಅದನ್ನು ಬೆಳೆದಂಥ ಬೆಳೆಗೆ ಇವಾಗ ಒಂದು ಕಿಮ್ಮತ್ತಿಲ್ಲ. 1700 1500 ತೊಗೊಂಡ್ರೆ ಅವ ಬೆಳೆದಿದ್ದಕ್ಕೆ, ಆ ಬೀಜಕ್ಕೆ, ಆ ಗೊಬ್ಬರಕ್ಕೆ ಕೊಡಕ್ಕೆ ಸತಿಗೆ ಸಾಲಂಗಿಲ್ಲ ಅವ್ನ ರೊಕ್ಕ. ಅವ ಏನಾರ ಅವಂಗ ಉಳಿತಾಯ ಆಗಂಥದ್ದು ಏನಂದ್ರೆ ಮ್ಯಾಗ ಏನು ಒಂದು 2000 ಮ್ಯಾಗ ಏನು ಒಂದು ಖರೀದಿಗೆ ಮಾಡಿದಾಗ ಮಾತ್ರ ಅವ್ರಿಗೆ ಒಂದು ಕ್ವಿಂಟಲಿಗೆ ಭಾಳ ಅಂದ್ರೆ 400-500 ರೂಪಾಯಿ ಉಳಿಯಂಥ ಮಟ್ಟದಾಗ ರೈತ ಅದಾನ. ಮತ್ತು ಇಂಥ ಒಂದು ವ್ಯವಸ್ಥೆದಾಗ ಏನರ ಇವೆಲ್ಲರೂ ಈಗ ವ್ಯಾಪಾರ ಮಾಡೋಂಥವ್ರಿಗೆ ಏನಾಗ್ಬಿಟ್ಟದೆ ಅಂದ್ರೆ ಅನುಕೂಲ ಆಗಿಬಿಟ್ಟೈತಿ. ವ್ಯಾಪಾರ ಮಾಡೋಕೆ ಹೆಂಗೆ ಅನುಕೂಲ ಆಗಿಬಿಟ್ಟೈತೆ ಅಂದ್ರೆ, ಗೊಂಜಾಳ ಬೆಲೆ ಬಿತ್ತಂದ್ರೆ ಅವ್ರು ಖರೀದಿ ಮಾಡ್ಕೊತಾರೆ. ಇವಾಗಲೇ ನಾನು ಕೇಳೀನಿ, ದೊಡ್ಡ ದೊಡ್ಡ ಮಹಾನ್ ನಾಯಕರು ಇವಾಗ ಎಲ್ಲ ಹೀರೋನ್ಸ್ನು ತೊಗೊಂಬಿಟ್ರೆ. ಯಾಕಂದ್ರೆ ಅವ್ರಿಗೆ ಬಹುತೇಕ ಅವ್ರಿಗೆ ಇವ್ರಿಗೆ ಏನೋ ಮಿಲಾಪಿ ಇರ್ಬೇಕು ಅಂತ ನಂದು ಅಭಿಪ್ರಾಯ. ಯಾಕಂದ್ರೆ ಇರ್ಬೇಕಲ್ಲ. ಈಗ ನೋಡ್ರಿ, ಲಕ್ಷ್ಮೀಶ್ವರದಾಗ ಹಿರೋನ್ಸ್ ಎಲ್ಲಾನು ತೊಗೊಂಬಿಟ್ರ, ಅದು ಅಡ್ವಾನ್ಸ್ ತೊಗೊಂಡ್ರ ಹೆಂಗೆ ಅವ್ರಿಗೆ ಗೊತ್ತಿತ್ತು? ಈ ಗೊಂಜಾಳ ಖರೀದಿ ಮಾಡಕ್ಕೆ ಪ್ರಾರಂಭ ಮಾಡ್ಯಾರ. ಸುಮಾರು 10-10 20 ಹುಡ್ರನ್ ಬಿಟ್ಟಾರ. ಇವಾಗೆಲ್ಲ ಹಾನಗಲ್ಲಿಂದ ಬಂದಾರ, ಹೊಸ ಮಂದಿ ಹಾವೇರಿಯಿಂದ ಬಂದಾರ, ಲಕ್ಷ್ಮೀಶ್ವರದಾಗ ಹಿರೋನ್ಸ್ ತೊಗೊಂಡ್ರ, ಗದಗ್ನ್ಯಾಗ ತೊಗೊಂಡ್ರ, ಹಾಗೆಲ್ಲ ಈ ಭಾಗದಾಗ ಇದ್ದಂಥವೆಲ್ಲವೂ ತೊಗೊಂಡು ಈಗಾಗಲೇ 1500 1600 ಖರೀದಿ ಮಾಡಿ ಬಹುತೇ ಅವ್ರು ಏನಾರ ಅದಕ್ಕೊಂದು ಬೆಂಬಲ ಬೆಲೆನ, ಆ ಕೊಟ್ಟಂಥ ಬೆಂಬಲ ಬೆಲೆಗೆ ಏನಾರ ಅವ್ರು ಖರೀದಿ ಕೇಂದ್ರ ಪ್ರಾರಂಭ ಯಾವಾಗ ಮಾಡ್ತಾರೆ ಅಂದ್ರೆ, ವ್ಯಾಪಾರ ಎಲ್ಲರೂ ಖರೀದಿ ಮಾಡಿ ಆ ವ್ಯಾಪಾರ ಮಾಡೋಂಥವ್ರು ದಲ್ಲಾಳಿಗಳ ಇಟ್ಕೊಂಡ ನಂತರ ಆ ಬೆಂಬಲ ಬೆಲೆ ರೈತಗೆ ಹೆಂಗೂ ಸಿಗಂಗಿಲ್ಲ. ಆ ಖರೀದಿ ಮಾಡ್ದಂಥವಾಗ ಸಿಗ್ತೈತಿ. ರೈತ ಹಿಂಗಾದ್ರೆ ಯಾವ ಕಾರಣಕ್ಕೂ ರೈತ ಮುಂದೆ ಬರೋಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವನ ಪರಿಸ್ಥಿತಿ ಏನಾಗಿಬಿಟ್ಟೈತೆ ಅಂದ್ರೆ, ಆ ಬೆಳೆ ಬಂದಂಥ ಬೆಳೆಗೆ ಆ ಬೆಲೆ ಇಲ್ದನ ಯಾಕಾರ ಅಡ್ಡಿ ಬಂದು ಮತ್ತು ಅನಿವಾರ್ಯ ಅಲ್ಲ, ಈ ಸಾಲ ಮಾಡಿ ತಂದಿರ್ತಾನೆ, ಆ ಸಾಲಗಾರ ಒತ್ತಡ ಇರ್ತೈತಿ. ಹೀಗಾಗಿ ಏನಾರ ರೈತ ಆತ್ಮಹತ್ಯೆ ಆಕೈತಿ. ಸರ್ಕಾರ ಈ ಕಡೆ ಗಣನೆ ಕೊಡಬೇಕು. ನೀವು ರೈತ ಬೆಳೆ ಬಂದಂಥ ಬೆಳೆಗೆ ಬಂದಾಗ ಅದಕ್ಕೊಂದು ನೀವು ಬೆಂಬಲ ಬೆಲೆ ಕೊಡದನ ಯಾವಾಗ ನೋಡ್ರಿ, ಹೆಸರನ್ನ ಯಾವಾಗ ಬಂತು ಈಗಂತ ಖರೀದಿ ಕೇಂದ್ರ. ನಾಚಿಕೆ ಆಗ್ಬೇಕ್ರಿ ಸರ್ಕಾರಕ್ಕೆ, ನಾಚಿಕೆ ಆಗ್ಬೇಕು ನಿಮಗೆ. ಏನು ಅದಕ್ಕೊಂದು ಕಿಮ್ಮ ಇದಿಲ್ಲ, ಅದಕ್ಕೊಂದು ಟೈಮ್ ಅಂತ ಇರ್ತೈತೆ ರೀ. ಅದನ್ನು ಬಿಟ್ಟು ಎಷ್ಟು ದಿನ ಅಂತ ಇಟ್ಕೊಳಕಾಕೈತಿ? ರೈತರು ಎಲ್ಲ ಸಣ್ಣ ಸಣ್ಣ ಮನೆ ಅದಾವು, ದನ ಅದಾವು, ಕರ ಅದಾವು. ಆ ಚೀಲ ಪಾಲ ಮಾಡಿದ್ರೆ ಮತ್ತೆ ನುಸಿ ಅಕ್ಕವು ಅಂತೇಳಿ ಇರ್ತೈತಿ. ಅವಕ್ಕೆಲ್ಲವೂ ಏನಂತಂದ್ರೆ ಬುರ್ಬುರಕ್ಕಿರ್ತಾವು. ಎಲ್ಲೆಲ್ಲ ಹಿರೋನ್ಸ್ನ್ಯಾಗ ಹಚ್ಚಕಾಕೈತಿ? ಹಿರೋನ್ಸ್ ಎಲ್ಲ ಈಗ ಏನಾಗಿದೆ ಅಂದ್ರೆ ಶ್ರೀಮಂತರ ಪಾಲಾಗಿಬಿಟ್ಟೈತಿ. ರೈತರಿಗೆ ಹಚ್ಚಂಥ ಹಿರೋನ್ಸ್ ಯಾವಾಗಿಲ್ಲ. ನೀವು ನೋಡ್ರಿ, ಅವಾಗೆಲ್ಲ ಹಿಂದೆ ನಾವೆಲ್ಲ ರೈತಾಪಿ ಕುಟುಂಬದವ್ರು ಬಂದವ್ರು, ನಮ್ಮವೆಲ್ಲ ಏನಂತಂದು ಬೀಜಾನ ಹೋಗಿ ಹಿರಾನ್ಸ್ಗೆ ಹಚ್ತಿದ್ವಿ. ಹಿರಾನ್ಸಿಗೆ ಅಡ್ವಾನ್ಸ್ ಫುಲ್ ಅಂತ ಬುಕ್ಕಿಂಗ್ ಅಂತ. ಯಾಕಂದ್ರೆ ಇವ್ರಿಗೆ ವ್ಯಾಪಾರ ಮಾಡೋಂಥವ್ರಿಗೆ ಕೊಟ್ಬಿಟ್ರೆ ಖರೀದಿನ ಅವರು, ಅವ್ರಿಗೆ ಏನಾಗ್ಬಿಟ್ರೆ ಅಂದ್ರೆ ಮಿಲಾಪಿ ಆಗೈತಿ. ಅದಕ್ಕೆ ನಾವು ಮೊನ್ನೆ ಲಕ್ಷ್ಮೇಶ್ವರದಾಗ ಮಾಡಿ ಒಂದು 5 ದಿವಸ ನಮ್ಮ ರವಿಕಾಂತ್ ಅಂಗಡಿಯವರು ಮೊನ್ನೆ ಬಂದಿದ್ದರು. ಅವರು ಮುಖ್ಯ ಮೊನ್ನೆ ನಾವೆಲ್ಲ ಮಾತಾಡಿದಾಗ ಮಾನ್ಯ ತಹಸೀಲ್ದಾರ್ಗೆ ಹೇಳಿದ್ವಿ, ಏನಂದ್ರೆ ಇನ್ನೊಂದು 5 ದಿವಸದೊಳಗೆ ನೀವು ಇದಕ್ಕೊಂದು ಸೂಕ್ತ ಪರಿಹಾರ ಮಾಡ್ದೆ ಹೋದ್ರೆ ನಾವು ಲಕ್ಷ್ಮೇಶ್ವರದಾಗ ಅಹೋರಾತ್ರಿ ಧರಣಿ ಮಾಡ್ತೇವೆ. ಮುಂಡ್ರಿಗಿ ಇರ್ಬೋದು, ಶಿರಹಟ್ಟಿ ಇರ್ಬೋದು, ಎಲ್ಲ ರೈತರು ಒಂದೇ. ನಾವೆಲ್ಲ ತಾಲೂಕು ಏನಾರ ವ್ಯತ್ಯಾಸಗಳಾಗಿರ್ಬೋದು, ರೈತ ಅಂದಾಗ ದೇಶದ ಬೆನ್ನೆಲುಬು ಅಂತಾನೆ. ನಾವೆಲ್ಲ ರೈತರ ಮಕ್ಕಳು, ಎಲ್ಲ ಒಂದೇ. ನಾವು ಯಾರೋ ಮಾಡಿದ್ರು ಹೋರಾಟ ಒಂದೇ ಇರ್ತೈತಿ, ಅದು ರೈತರ ಪರವಾಗಿ ಇರ್ತೈತಿ. ಅದಕ್ಕೆ ಈ ಭಾಗದ ಎಲ್ಲ ರೈತರು ನಾಳೆ 15ನೇ ತಾರೀಕಿಗೆ ಲಕ್ಷ್ಮೇಶ್ವರದಾಗ ಬೆಳಿಗ್ಗೆ 10 ಗಂಟೆಗೆ ಆ ಪುಲಿಗೇರಿ ಸೋಮನಾಥನ ಪೂಜೆ ಮಾಡುವ ಮುಖಾಂತರ ಲಕ್ಷ್ಮೇಶ್ವರದಾಗ ಪ್ರಮುಖ ಬೀದಿಯೊಳಗೆ ಹಾದು ಸಿಗ್ಲಿ ನಾಕದಲ್ಲಿರುವಂತಹ ಸಂಗೊಳ್ಳಿ ರಾಯಣ್ಣ ವೃತ್ತದ ಮುಂದೆ ಅಹೋರಾತ್ರಿ ಧರಣಿ ಮಾಡ್ತೀವಿ. ಅದಕ್ಕೆ ಈ ಭಾಗದ ಎಲ್ಲ ರೈತರು ಹೆಚ್ಚಿನ ಸಂಖ್ಯೆಯೊಳಗೆ ಬಂದು ಈ ರೈತರಿಗೆ ಒಂದು ಗೆಲುವು ಮಾಡಿ ಕೊಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ತೇನೆ.